ನ್ಯಾಯ ಬೇಕು, ನ್ಯಾಯ ಬೇಕು.
ಮೊದಲಿನಿಂದಲೂ ಇದೆ. ನಾನು ಸಹಿತ ವೈಯಕ್ತಿಕವಾಗಿ ಮಾದಿಗ ಸಮಾಜದ ಪರವಾಗಿದ್ದವನು. ಭಾಳ ಮಂದಿಗೆ ಗೊತ್ತಿದೆ. ಯಾಕಂದ್ರೆ ನಿಜವಾಗಿ SCಯಲ್ಲಿ ಅನ್ಯಾಯ ಆದ್ದು ಮಾದಿಗರಿಗೆ. ಅದ್ರ ಬಗ್ಗೆ ನಾ ಹೆಚ್ಚು ಮಾತನಾಡೋದಿಲ್ಲ. ನಾನು ನಿಮ್ಮ ಪರವಾಗಿದ್ದವ. ಅದಕ್ಕೆ ದಯಮಾಡಿ ತಮ್ಮ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಯ್ದು, ಅವರು ಸಹಿತ ನಿಮ್ಮ ಪರವಾಗಿದ್ದಾರೆ. ನಡೆದಿದೆ ವಿಷಯ ಈಗ ಇದು ಡಿಸ್ಕಸ್ ಆಗಿದೆ ಮೊನ್ನೆ. ಅವರು ನಿಮ್ಮ ಪರವಾಗಿದ್ದಾರೆ. ನಾನು ಅವರಿಗೆ ಒತ್ತಾಯಿಸಿ ಮಾದಿಗ ಸಮುದಾಯಕ್ಕೆ ಮತ್ತು ನಿಮ್ಮ ಉಳಿದ ಎಲ್ಲ ಸಮಾಜಕ್ಕೆ ಒಳ ಮೀಸಲಾತಿ ಕೊಡ್ರಿ ಅಂತ ನಿಮ್ಮ ಪ್ರಪೋಸಲ್ ಒತ್ತಾಯವನ್ನು ಮಾಡಿ ತಮ್ಮ ನ್ಯಾಯ ಸಿಗುವ ಹಾದಿಯಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.